ಅಮ್ಮ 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 ನನ್ನ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ ಹಕ್ಕಿ ಪುಚ್ಚ ಚುಚ್ಚು, ಹಕ್ಕಿ ಪುಚ್ಚ ಚುಚ್ಚು. ಹೊಟ್ಟೆ ಕೊಡುವನು ಚಂದ ಮಾಮ ಕೆನ್ನೆ ತುಂಬ ಮುತ್ತು, ಕೆನ್ನೆ ತುಂಬ ಮುತ್ತು. ಮುದ್ದಿಸಿ ಬೆಟ್ಟದ ತುದಿಗೆ ಇಳಿಸುವ ಯಾರೂ ಇಲ್ಲದ ಹೊತ್ತು, ಯಾರೂ ಇಲ್ಲದ ಹೊತ್ತು.
ಹೇಗಿದ್ದವಲ್ಲ ನಮ್ಮ ಬಾಲ್ಯದ ದಿನಗಳು. ಮುಳ್ಳು ಚುಚ್ಚಿಸಿಕೊಳ್ಳದ ಮಕ್ಕಳಿಲ್ಲ, ಮಂಡಿ ಒಡೆದುಕೊಳ್ಳದೆ ದೊಡ್ಡವರಾದವರಿಲ್ಲ. ಕಂಡ ಕಂಡಲ್ಲಿ ಬೆಟ್ಟ ಹೊಕ್ಕಿ ಮತ್ತೆಲ್ಲೋ ಹೊರಬಿದ್ದು ಮೈತುಂಬಾ ಬೆಕ್ಕು ಪರಚಿದಂತೆ ಗಾಯ ಮಾಡಿಕೊಳ್ಳದವರಿಲ್ಲ. ಅವರಿಗೆಲ್ಲ ಏನಾಗಿದೆ? ಗಟ್ಟಿಮುಟ್ಟಾಗಿಯೇ ಇದ್ದಾರೆ, ಎಲ್ಲರಂತೆಯೇ ಬದುಕುತ್ತಿದ್ದಾರೆ. ದೇಶದ ಯಾವ ಮೂಲೆಯಲ್ಲಿ ಬಿಟ್ಟು ಬಂದರೂ ಜಯಿಸಬಲ್ಲರು. ಹಳ್ಳಿಯಲ್ಲಿ ಬೆಳೆಯುವ ಮಕ್ಕಳು ಮಾನಸಿಕವಾಗಿ, ದೈಹಿಕವಾಗಿ ಬಲಾಢ್ಯರಾಗಲು ಪ್ರಮುಖವಾದ ಕಾರಣ ಮಣ್ಣು. ಮಣ್ಣಿನೊಂದಿಗೆ ಅವರು ಕಳೆಯುವ ಬಾಲ್ಯ. ಯಾವುದೇ ಕಟ್ಟಳೆ ಇಲ್ಲದೆ ಆಡುವ ಆಟಗಳು ಎಳೆಯ ಮಕ್ಕಳ ಮೆದುಳಿನ ಮೇಲೆ ಎಂತಹ ಪರಿಣಾಮ ಬೀರುತ್ತದೆ ಎಂದರೆ ಹಲವು ಬಾರಿ ವಿಜ್ಞಾನ ಲೋಕವನ್ನೂ ದಂಗುಬಡಿಸಿದ್ದಿದೆ. ಅವರ ಕ್ರಿಯಾಶೀಲತೆಗೆ ಪಾಲಕರು ಯಾವುದೇ ಆಟಿಕೆಗಳನ್ನು ನೀಡಬೇಕಾಗಿಲ್ಲ. ಕೇವಲ ಪ್ರಕೃತಿ, ಮಣ್ಣಿನೊಂದಿಗೆ ಕಳೆಯುವ ಸಮಯವೇ ಅವರ ಮೆದುಳಿನ ಬೆಳವಣಿಗೆಗೆ, ಕ್ರಿಯಾಶೀಲತೆಗೆ, ಹೊಸ ಕಲಿಯುವಿಕೆಗೆ ಬುನಾದಿಯಾಗುತ್ತದೆ. ಮಣ್ಣಿನಲ್ಲಿ ಅಲೆಯುತ್ತಾ, ಕಲ್ಲುಗಳನ್ನು ಜೋಡಿಸುತ್ತಾ, ಮರಳುಗುಡ್ಡೆ ಅಗೆಯುತ್ತಾ, ಎಲೆ ಕೋಲುಗಳಿಂದ ಮನೆ ಕಟ್ಟಿ, ಕಲ್ಲಿನಲ್ಲೇ ಒಲೆ ಜೋಡಿಸಿ, ಗೆರಟೆಯಲ್ಲಿ ಅಡುಗೆ ಮಾಡುತ್ತಾ, ಚಿಕ್ಕ ಪುಟ್ಟ ಹುಳ ಹುಪ್ಪಟೆಗಳನ್ನು ಕೌತುಕದ ಕಣ್ಣುಗಳಿಂದ ನೋಡಿ ಬೆರಗಾಗುತ್ತಾ, ನೀರಿನಲ್ಲಿ ಉರುಳಾಡುತ್ತಾ, ಗದ್ದೆಯ ರಾಡಿಯಲ್ಲಿ ಬೀಳುತ್ತಾ ಏಳುತ್ತಾ ತಮ್ಮಷ್ಟಕ್ಕೆ ಹೊಸ ಪ್ರಯೋಗಗಳನ್ನು ಮಾಡುತ್ತಾ, ಆಸ್ವಾದಿಸಿ ಅನುಭವಿಸುತ್ತಾ ಬೆಳೆಯಲು ಬಿಟ್ಟು ನೋಡಿ. ಅಂಥ ಮಕ್ಕಳು ಮೊದಲನೇ ರ್ಯಾಂಕ್ ಬರದಿದ್ದರೂ ಜೀವನದ ಪರೀಕ್ಷೆಯಲ್ಲಿ ಎಂದಿಗೂ ಫೇಲಾಗುವುದಿಲ್ಲ. ಮಕ್ಕಳಿಗೆ ಆಟವೆಂಬುದು ಕೇವಲ ಚಟುವಟಿಕೆಯಷ್ಟೇ ಅಲ್ಲ, ಪ್ರತಿಯೊಂದು ಮಗುವಿನ ಮೆದುಳು, ದೈಹಿಕ ಬೆಳವಣಿಗೆಗಳನ್ನು ಸಮನಾಗಿ ಪ್ರಚೋದಿಸುವ ಚಟುವಟಿಕೆ. ಇದು ಕೇವಲ ಒಳಾಂಗಣ ಆಟಗಳಿಂದ ಸಾಧ್ಯವಿಲ್ಲ. ಮಗು ಹುಟ್ಟಿದಾಗ ಮೆದುಳಿನ ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಬೆಳವಣಿಗೆಯಾಗಿರುತ್ತದೆ. ಉಳಿದ ಶೇಕಡ ಎಪ್ಪತ್ತೈದರಷ್ಟು ಬೆಳವಣಿಗೆಯಾಗುವುದು ಆರು ವರ್ಷದ ಒಳಗೆ. ಈ ಸಮಯದಲ್ಲಿ ಮಗುವಿನ ಕಲಿಕೆ ಆರಂಭವಾಗಿರುತ್ತದೆ. ಮೂರು ವರ್ಷಗಳ ಒಳಗೆ ಮಕ್ಕಳು ಎಲ್ಲವನ್ನೂ ಗ್ರಹಿಸಿ ಕಲಿಯಲು ಪ್ರಯತ್ನಿಸುತ್ತಾರೆ. ಮಗುವಿನ ಭಾವನಾತ್ಮಕ, ಸಾಮಾಜಿಕ ಬುದ್ಧಿ ಬೆಳವಣಿಗೆಗೆ ಬುನಾದಿಯಾಗುವುದೇ ಆಟಗಳು. ಸಂಶೋಧನೆಯೊಂದರ ಪ್ರಕಾರ ನಮ್ಮ ದೇಶದಲ್ಲಿ ಎಂಬತ್ತು ಪ್ರತಿಶತ ಮಕ್ಕಳಲ್ಲಿ ಏನೋ ಒಂದು ಕೊರತೆ ಇದೆ ಎನ್ನಲಾಗುತ್ತದೆ. ಇದಕ್ಕೆ ಕಾರಣ ಮತ್ತದೇ ಆಟಗಳ ಬಗೆಗಿನ ಸರಿಯಾದ ಕಲ್ಪನೆಯೇ ಇಲ್ಲದಿರುವುದು.
ಇವೆಲ್ಲ ತೀರಾ ಸಿಲ್ಲಿ ಚಿಕ್ಕ ಚಿಕ್ಕ ವಿಚಾರಗಳೆಂದು ತೆಗೆದುಹಾಕುವಂತಿಲ್ಲ. ಇವೇ ಮುಂದೆ ಈ ಸಮಾಜದಲ್ಲಿ ಬದುಕುವಾಗ ಅವರಿಗೆ ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳುವಂತಹ, ಎಂಥದ್ದೇ ಸಂದರ್ಭದಲ್ಲೂ ಎದೆಗುಂದದೆ ಮುನ್ನುಗ್ಗುವ ಮನೋಭಾವವನ್ನು ಬೆಳೆಸುತ್ತದೆ. ಇಂತಹ ಆಟಗಳಲ್ಲಿ ಯಾವುದೇ ರೀತಿಯ ಕಟ್ಟಳೆಗಳು ಇಲ್ಲದಿರುವುದು ಅವರ ಭಾವನೆಗಳನ್ನು, ಸೃಜನಾತ್ಮಕತೆಯನ್ನು ವ್ಯಕ್ತಪಡಿಸಲು ಸಹಕಾರಿಯಾಗುತ್ತದೆ. ಇನ್ನೂ ಕೆಲವು ಸಲ ತುಂಬಾ ಕಿಲಾಡಿ ಮಕ್ಕಳನ್ನು ನೋಡಿ ಪಾಲಕರಲ್ಲಿ ಹೇಳುತ್ತಿರುತ್ತಾರೆ, ಏನ್ರಿ ನಿಮ್ಮ ಮಗು ಇಷ್ಟೊಂದು ಕಿಲಾಡಿ ಅಂತ. ಆದರೆ ಯಾರೂ ಕೂಡ ಮಕ್ಕಳ ಇಂತಹ ಅತಿಯಾದ ಕ್ರಿಯಾಶೀಲತೆಗೆ ಅಡ್ಡಿಯಾಗಬೇಡಿ, ಅದೇನೂ ದೋಷವಲ್ಲ, ಹಾಗಿಲ್ಲದಿರುವುದೇ ದೋಷವೆನ್ನುತ್ತಾರೆ ಮನೋವೈದ್ಯರು. ಮನುಷ್ಯ ಮತ್ತು ಪ್ರಕೃತಿಯದು ಅವಿನಾಭಾವ ಸಂಬಂಧ. ಮಕ್ಕಳು ಪ್ರಕೃತಿಯ ಜೊತೆ ಜೊತೆಗೇ ಬೆಳೆಯಬೇಕು. ಮಣ್ಣು, ಕಲ್ಲು, ಕಾಡು, ಮೇಡು, ತೋಟ, ಗದ್ದೆ, ಒಟ್ಟಿನಲ್ಲಿ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಅಂಶವೂ ಮಕ್ಕಳ ಕುತೂಹಲದ ಬುದ್ಧಿಗೆ ಬದುಕಿನ ಪಾಠ ಹೇಳುತ್ತವೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಒಳ್ಳೆಯದು, ಕೆಟ್ಟದ್ದು ಯಾವುದು, ಯಾವುದನ್ನು ಯಾಕೆ ಮಾಡಬಾರದು ಎಂಬಂತಹ ಅಂಶಗಳನ್ನು ಪ್ರಕೃತಿಯೊಂದಿಗೆ ಆಟವಾಡುತ್ತಾ ಬೆಳೆಯುವ ಮಗು ಬಹುಬೇಗ ಗ್ರಹಿಸುತ್ತದೆ. ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಹೇಗೆ ಬದುಕಬೇಕು ಎಂಬ ನಿಲುವನ್ನು ಗಟ್ಟಿಯಾಗಿಸುತ್ತದೆ. ಆರೋಗ್ಯದ ವಿಚಾರದಲ್ಲೂ ಏನನ್ನಾದರೂ ತಿಂದು ದಕ್ಕಿಸಿಕೊಳ್ಳುವ, ಎಲ್ಲಿಯೇ ಎಡವಿ ಬಿದ್ದರೂ ಎದ್ದು ನಿಂತು ಮುನ್ನುಗ್ಗುವ ಛಲವನ್ನು ಬೆಳೆಸುತ್ತದೆ. ಇದರ ಹೊರತಾಗಿ ಬಾಲ್ಯದಲ್ಲಿ ಮಕ್ಕಳನ್ನು ಈ ಎಲ್ಲಾ ಚಟುವಟಿಕೆಗಳಿಂದ ದೂರವೇ ಇರಿಸಿ ಪಾಲಕರು ಮುದುಕರಾದ ಮೇಲೆ ಅಯ್ಯೋ ನಮ್ಮ ಮಕ್ಕಳು ಪೇಟೆಯನ್ನೇ ಹಚ್ಚಿಕೊಂಡು ಬಿಟ್ಟಿದ್ದಾರೆ, ಹಳ್ಳಿ ಅಂದ್ರೆ ಆಗೋದೇ ಇಲ್ಲ ಎನ್ನುವುದರಲ್ಲಿ ಅರ್ಥವಿಲ್ಲ. ಯಾಕೆಂದರೆ ಅವರನ್ನು ಈ ಮಣ್ಣ ಬಂಧದಿಂದ ದೂರವಿಟ್ಟಿದ್ದು ನಾವೇ.